ಅಲ್ಲಕಲ್ಲ ಮಗ, ನಿನ್ ಗೊತ್ತಾಗ ಕೇಳು, ನಿನಗೆ ನೆನೆ ದಿವಸ ನೋವೇನು ಬರ್ತಡೆ ಅಂತಲ್ಲ ನೀ ಅನ್ಸ್ಕೊಬೇಡ್ದ್ರಲ್ಲ ಯಾರು. ಏನವೇಣು ನನ್ನ ಬೇಕಾ ಬಿಟ್ಟಿ ಆಗ್ಬಿಟ್ಟಿನಿ, ನಾನು ಯಾರಿಗೂ ಬೇಕಾಗಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ಏನು ಒಸಿ ಬೇಜಾರು ಮಾಡ್ಕೊತಿಲ್ಲ. ಒಂದು ಫೋನ್ ಮಾಡ್ಬಿಟ್ಟು ಅದೇನೋ ಹುಟ್ಟಬ್ಬ ಶುಭಾಶಯಗಳು ತಿಳಿಸ್ತಲ್ಲ ಅಂತ ತಿಳಿಸ್ಬಿಡ್ಬೇಕು ತಾನೆ ನೀನು. ಹೋಗಪ್ಪ ತಗೆ.
ಅಯ್ಯೋ ಸುಮ್ಕಿರಜ್ಜಿ, ನನಗೆ ಬ್ಯುಸಿಯಾಗಿ ಹೋಗಿದ್ನಾ, ನನಗೆ ಗೊತ್ತಿಲ್ಲ ನನಗೆ ಬರ್ತಡೆ ಅಂದ್ಬಿಟ್ಟು. ರಶ್ಮಿ ನೆನಪಲ್ಲಿ ಇಟ್ಕೊಂಡಿದ್ರು, ಅವಳು ಹೇಳೋಳು, ಅವಳು ಮರ್ತ್ಕೊಬಿಟ್ಟವಳೆಲ್ಲೋ. ಸರಿ ಗೋವಿಂದರೇ ನೆನ್ಸ್ಕೊಂಡು ವಿಶ್ ಮಾಡ್ಬೇಕು ತಾನೆ, ಒಂದು ಕೇಕ್ ಗಿಕ್ನಾರು ತಂದು ಕಟ್ ಮಾಡ್ಸೋಕಾಯ್ತಿತ್ತಿಲ್ವಾ?
ನಮ್ಗೇನಪ್ಪ ಗೊತ್ತು, ನಮ್ಗೆ ಗೊತ್ತಲ್ಲ ಇಲ್ಲ ಬಾರ್ದು ಮಡಿಕೊಂಡಿದ್ದಾವ ನಾವು, ನಮ್ಗೆ ಓದಕ್ಕೆ ಬಂದದ ಏನು ತಿಳುವಳಿಕೆ ಇದ್ದದ ಇಂಥ ದಿವಸ ಅಂತ ಒಂದ ಬಾರ್ದಿ ಮಡಿಕಬಿಡಿ, ಇಂತಿಂಥ ದಿವಸ ಇಂಥ ಬರ್ತಡೆ ಅಂತ. ನಾವು ನೇನೆ ಸಂಜೆನೇ ಆಯ್ತಲ್ಲ ಬರೋದು. ವಾತಾರಂಗಂತೂ ಪಾಪ ನನಗೆ ಬೇಜಾರಾಗೋಯ್ತು.
ಅಯ್ಯೋ ಅದಕ್ಕೇನಂತ ಇವತ್ತು ಮಾಡ್ರು ಬೇಡ ಅಂತದ?
ಅಯ್ಯೋ ಇವತ್ತು ಮಾಡ್ಬೋದು, ಮಾಡಿಸ್ಕೋಬೇಕಾರ ಆಟ ಇಟ್ಕೊಂಡು ಕುಂತೊಳಕಂಗ್ ಮದೇವ ಬೇಡಕತೆ, ನಂಗೆ ಯಾವ ಬರ್ತಡೇನು ಬೇಡ. ನಾನು ಹಂಗೆ ಒಂದೇ ಸೊಬ್ಬನು ಇದ್ನಲ್ಲ, ಸುಬ್ಬ ಓಲ ಈಗಲೇ ತರೋಲ್ಲ ಕೇಕು ಗೀಕು ಬಟ್ಟೆ ಎಲ್ಲ ತೆಗೆಸ್ಕೋಗವ, ಹೋಗೋ ಸುಬ್ಬಪ್ಪನ ಜೊತೆ ಹೋಗು ತಗೊಡ್ತಾನೆ ಅಂತ ಹಂಗಂದೆ. ನನಗೆ ಬೇಡವೇ ಬೇಡ, ನನಗೆ ಯಾವುದು ಬೇಡಕತೆ, ನನ್ನ ಕಳಿಸಿ, ನಾನು ನಾನು ಹಾಸ್ಟ್ಲಿಗೆ ಹೋಗ್ತೀನಿ, ನಾನು ಹಾಸ್ಟೆಲ್ ಓದ್ತೀನಿ, ನನ್ನ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ. ನಮ್ಮ ಅಮ್ಮ ಹಿಂಗೆ ಬಿಟ್ಟುಟ್ಟೋಗಿರುತ್ತಾನೆ, ನನ್ನ ಮೇಲೆ ಯಾರಿಗೂ ಬೇಕಾ ಬಿಟ್ಟಿ ಆಗೋಗೋದೆ ಕತೆ, ಯಾರಿಗೂ ಇಷ್ಟ ಇಲ್ಲ. ಅದೇ ಬಿಮಲು ಬಿಮಲ್ ಬರ್ತಡೇ ಆಗಿದ್ರೆ ನೀವು ಸುಮ್ಮನಾಗಿರ, ಅವ್ನು ನಾಮಕರಣ ಅಷ್ಟೊಂದು ಜೋರಾಗಿ ಮಾಡಿದ್ರಿ, ನಂಗೆ ಜೋರಾಗಿ ಮಾಡಿದ್ರೆ ಸಿಕ್ಕಿಲ್ಲ, ನನಗೆ ವಿಶ್ ಮಾಡಲಿಲ್ಲ, ನೆನ್ಸ್ಕೊಳ್ಳಿಲ್ಲ ನನ್ನ ಬರ್ತಡೇ ಬಗ್ಗೆ. ನಾನು ಯಾಕೆ ಬೇಕು, ಯಾರಿಗೂ ಬೇಕಾಗಿಲ್ಲ ನಾನು ಹಂಗೆ ಹಿಂಗೆ ಅಂದ್ಬಿಟ್ಟು ಪಾಪ ಓಸಿ ಮಾತಾಡಿಲ್ಲಕಲ್ಲ, ನನಗೆ ಬೇಜಾರಾಗೋಯ್ತು ಕಣ ಮದೇವ. ಏನೆಲ್ಲ ಮಾಡೋದು ಹಿಂಗೆ, ಏನು ಮಾಡೋದಪ್ಪ ನಮ್ಗೇನು ಗೊತ್ತಿತ್ತಲ್ಲ ಅದ್ರ ಬರ್ತಡೇ ಅಂದ್ಬಿಟ್ಟು ನೀನು ಅತ್ತ ನಿಂತ್ಕೊಂಡಿದ್ದಿ, ನಿಮ್ಮ ಮಾವ ಹುಷಾರಾಗಿದ್ದದಪ್ಪ. ನಾವು ಐಕ್ಳು ಕರ್ಕೊಬತ್ತೀವಿ ಅಂದ್ಬಿಟ್ಟಲ್ಲ ಹೋಗಿದ್ದು, ನೀನು ಫೋನ್ ಮಾಡಿದಾಗ ಐಕ್ಳು ಕರ್ಕೊಬತ್ತೀವಿ ಅಂದ್ಬಿಟ್ಟು.
ಅದೇ ಹೋಗಾಗ ಹಂಗಂದ್ಬಿಟ್ಟು ಹೋಗಿದ್ದು. ಅಲ್ಲಿ ಹೋಗೋದು ಗೊತ್ತಾಯ್ತು ಮಾವನಿಗೆ ಹುಷಾರಿಲ್ಲ ಅಂತ. ಒಂದು ಎರಡು ಮೂರು ದಿವಸದಿಂದ ಹುಷಾರಿತ್ತಿಲ್ವಂತೆ, ಅದೇ ಬಿ ಪಿ ಲೋ ಆಗ್ಬಿಟ್ಟಿತ್ತಂತೆ. ಅದಕ್ಕೆ ಹಾಸ್ಪಿಟ್ಲಿಗೆ ತೋರ್ಸ್ಕೊ ಬಂದ್ಬಿಟ್ಟು ಮನೇಲೇ ಇತ್ತು. ನಾವು ಅತ್ತಾಗ ತಿರ್ಕೊಬಿಟ್ಟು ಒಂಥರ ಟೆನ್ಷನ್ ಆದಂಗೆ ಆಯಿತು. ನಾವು ಈ ನೋವೇನು ಬರ್ತಡೆ ನಾನು ಮರ್ತ್ಕೊಂಡೇ ಬಿಟ್ಟಿನಿ ನಾನು. ಪಾಪ ಬೇಜಾರು ಮಾಡ್ಕೊತಿಲ್ಲ.
ಭಾಳ ಬೇಜಾರು ಮಾಡ್ಕೊತಿತ್ತು ಕಣ್ಮಗ, ನನಗೆ ಹೊಟ್ಟೆ ಉರ್ದೋಯ್ತು. ಹೊತ್ಬಿಟ್ಲು ನೋಡು, ನಮ್ಮ ಅಮ್ಮ ಇದ್ದರೆ ಹಿಂಗೆ ಮಾಡ್ತಿತ್ತ ನಮ್ಮನ್ನ, ನಮ್ಮ ಅಮ್ಮ ಸರಿಯಾಗಿ ನಮ್ಮ ಪರಿಸ್ಥಿತಿ ಹಿಂಗೆ ಯಾಕಾಯ್ತಿತ್ತು ಅಂತ ಪಾಪ ಭಾಳ ಬೇಜಾರು ಮಾಡ್ಕೊತು. ಮನ್ಗಳು ಊಟ ಉಂಡಿಲ್ಲ, ನಾಷ್ಟನೂ ಮಾಡಿಲ್ಲ ಕಣ್ಮಗ. ಹೊತ್ಕ ಮನ್ಗಳು ಹಾಸ್ಟ್ಲಿಗೆ ಸೇರ್ಸಿ ಅನ್ಕೊಂಡು ಹೆಂಗೆ ಮಾಡೋದು, ಈಗಲೇ ಹಾಸ್ಟ್ಲಿಗೆ ಸೇರ್ಸೋದ ಅದ ಸೇರ್ಸಕ್ಕಾಗದಪ್ಪ.
ಯಾಕ ಸುಮ್ಕಿರಜಿ, ಹೆಂಗೆ ಹೋಯ್ತು ಒಂದು ವರ್ಷ ಎಸ್ ಎಲ್ ಸಿ ಓದ್ಕೊಬಿಟ್ರೆ ಮುಂದಿನ ವರ್ಷಕ್ಕೆ ಬೇಕಾದ್ರೆ ಕಾಲೇಜಿಗೆ ಎಲ್ಲ ಅಚ್ಚುಕಟ್ಟಾಗಿರ್ತಾವೆ, ಮೈಸೂರಲ್ಲಿ ಸೇರಿಸ್ಬೋದು. ಏನು ಮಾಡೋಕ್ಕೆ, ಮುಂದಿನ ವರ್ಷಕ್ಕೆ ಬೇಕಾದ್ರೆ ಎಲ್ಲ ಹಾಸ್ಟೆಲ್ ಸೇರ್ಸೋಕಾಯ್ತದೆ. ಈ ವರ್ಷ ಒಂದು ವರ್ಷ ಇಲ್ಲೇ ಎಲ್ಲ ಸ್ಕೂಲಲ್ಲಿ ಓದ್ಕೊಳ್ಳಿ ಸುಮ್ಕಿರಿ. ಅವಳು ಆಡ್ತಾಳೆ ಬಿಟ್ಟು ನಾವು ಕುಣಿಯೋಕದ ಬೇಜಾರು ಮಾಡ್ಕೊಬಿಟ್ಟದಲ್ಲಿ ಏನು ಮಾಡೋದೀಗ? ಓ ನವ್ಯಾ, ಎಲ್ಲೋಯ್ತದಿ ಮಗಳೇ?
ಸೋಬಿತ ಅಂತ ಕೊಯ್ತಾನೆ ಕಂತ.
ಆ ಮಗಳೇ ಇಲ್ಲಿ ಬೋ, ಎಲ್ಲಿ ಕೂತ್ಕೋ.
ಹಾಂ, ನಾನೇನು ಕುತ್ಕೊಳಕ್ಕೂ ಇಲ್ಲ, ಏನೂ ಇಲ್ಲ.
ಪುಟಿ, ಬಿಲೇಟೆಡ್ ವಿಶ್ ಹ್ಯಾಪಿ ಬರ್ತಡೆ.
ನನಗೆ ಯಾವುದು ಬೇಡ ಹೋಗಿ ಚಿಕ್ಕಪ್ಪ, ನಿನ್ನ ಮುಂದೆ ಯಾವುದೇ ಬರ್ತಡೇನೂ ಆಚರಿಸ್ಕೊಳಕ್ಕಿಲ್ಲ, ಏನೂ ಇಲ್ಲ ಚಿಕ್ಕಪ್ಪ. ಹಾಸ್ಟ್ಲಿಗೆ ಸೇರಿಸ್ಕೊಡಿ ನನಗೆ, ನಾನು ಒಯ್ತೀನಿ.
ನವ್ಯ ಪುಟಿ, ಹಂಗೆ ಬೇಜಾರು ಮಾಡ್ಕೊಂಡಾರ? ಕೂತ್ಕೋ ಇಲ್ಲಿ, ಕೂತ್ಕವಾ.
ನೋಡು ಚಿಕ್ಕಪ್ಪ ಕುಂತ್ಕೊಂತಾನೆ, ಕುಂತ್ಕೊ ನೀನು. ಅದೇನು ಹೇಳೋದು ಕೇಳು ಚಿಕ್ಕಪ್ಪ. ಏನು ಚಿಕ್ಕಪ್ಪ ಅದೇನು ಹೇಳಿ?
ಅಯ್ಯೋ ಸಾರಿ ಕಣ್ಪುಟ, ನಿನಗೆ ವಿಶ್ ಮಾಡೋಕ್ಕಾಗಲಿಲ್ಲ ನೆನೆ ದಿನ, ಬೇಜಾರು ಮಾಡ್ಕೊಬೇಡ ಸುಮ್ಕಿರು ಆಯ್ತಾ?
ಪರವಾಗಿಲ್ಲ ಬಿಡಿ ಚಿಕ್ಕಪ್ಪ, ಬೇಕಾದ್ರೆ ಬಿಮ್ಮಲ್ ಬರ್ತಡೇ ಆಗಿದ್ರೆ ನೀವು ನೆನ್ಪಿಟ್ಕೊತಿತ್ತಿಲ್ವಾ, ನನ್ನ ಬರ್ತಡೇ ಅಲ್ವಾ, ಅದಕ್ಕೆ ನೀವು ಯಾರು ತಲೆಗೆಡ್ಸ್ಕೊಂಡಿಲ್ಲ ಅಂದ್ಬಿಟ್ಟು ನಂಗೆ ಚೆನ್ನಾಗಿ ಗೊತ್ತುಕಂತೆ ಬಿಡಿ. ನಾ ಏನು ಪರವಾಗಿಲ್ಲ, ನನ್ನ ಬರ್ತಡೇ ಅಲ್ವಾ, ನೆನ್ಪಿಟ್ಕೊಳ್ದರು ಆಯ್ತದೆ.
ಪುಟ, ತಾತನ್ಗೂ ಸಾರಿ ತಿತ್ತಿಲ್ಲ ಅಂತ ಹೇಳ್ತಾ ಅಲ್ವಾ?
ಹೋಗವ ಅದಕ್ಕೆ ನೀನು ಹಿಂಗೆ ಬೇಜಾರು ಮಾಡ್ಕೋಬೇಡ.
ಅಲ್ಲ ಚಿಕ್ಕಪ್ಪ, ನಿಮ್ಗಾರು ಕೆಲಸ ಇತ್ತು, ನೀವಾದ್ರೂ ಬೆಂಗ್ಳೂರಿಗೆ ಹೋಗಿದ್ರಿ, ಅಪ್ಪನಿಗೂ ಕೆಲಸ ಇತ್ತಾ? ಅಪ್ಪನಿಗೂ ನಮ್ಗೆ ವಿಸ್ ಮಾಡೋಷ್ಟು ಟೈಮ್ ಇರಲಿಲ್ವಾ ಹೇಳಿ ನೀವೇ? ಬೇಕಾಗಿಲ್ಲ ಕಣ್ ಚಿಕ್ಕಪ್ಪ, ನನ್ನ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ, ಯಾರಿಗೂ ಬೇಕಾಗಿಲ್ಲ ನನ್ನ ಬಗ್ಗೆ. ಬಿಡಿ ಅತ್ತಾಗೆ.
ಅಯ್ಯೋ ಇದಕ್ಲಾ ಇದಕ್ಕ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಿ? ಅಯ್ಯೋ ಆಯಿತು ಸುಮ್ಕಿರು ಮಾಡೋಕ್ಕಾಯ್ತದೆ. ಏ ಮದೇವ ಅದೇನು ಮಾಡದ ಓಲ ತರೋಲ್ಲ, ಕೇಕ್ ತಂದು ಕತ್ತರ್ಸಿಸ್ಲಾ.
ನನಗೆ ಏನು ಬೇಡ ಕಣ್ತತ್ತ, ನನಗೆ ಹಾಸ್ಟ್ಲು ಸೇರಿಸ್ಬಿಡಿ, ನಾನು ಹೋಯ್ತೀನಿ. ಇಲ್ಲಿ ನನಗೆ ಬೆಲೆನೇ ಇಲ್ಲ. ನಾಮಕರಣಕ್ಕೆ ಅವ್ರಿಗೆ ಮಾತ್ರ ಬಟ್ಟೆ ತಂದು ಕೊಟ್ರೆ, ನನಗೆ ತಂದು ಕೊಟ್ರೆ ನೀವು ನಮ್ಮ ಕಂಡ್ರೆ ಇಷ್ಟನೇ ಇಲ್ಲ ನಿಮಗೆ. ಅಂತೂ ನಮ್ಮ ಅಪ್ಪ ನಮ್ಮ ಕಂಡ್ರೆ ಇಷ್ಟ ಇದ್ದಿದ್ರೆ ನನ್ನ ಬರ್ತಡೆಗೆ ವಿಶ್ ಮಾಡ್ತಿತ್ತಿಲ್ವಾ? ನಮ್ಮ ಅಪ್ಪನಿಗೂ ಬೇಕಾಗಿಲ್ಲ ಬಿಡಿ. ಚಿಕ್ಕಪ್ಪ ಇವಾಗ ಏನು ನೀವು ಹಾಸ್ಟ್ಲಿಗೆ ಸೇರ್ಸ್ಕೊಡ್ತೀರೋ ಸೇರ್ಸ್ಕೊಡಕ್ಕಿಲ್ವಾ ಹೇಳಿ. ಅತ್ತರಿಂದ ಹೇಳಿದ್ದೆ ಹೇಳ್ತಾಳೆ, ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೋಬೇಕು. ಬಾಯಿ ಮೇಲೆ ಕೊಟ್ಬಿಡ್ತೀನಿ ನಿನಗೆ, ಸುಮ್ಮನೆ ಇರು ಅಂತ ಹೇಳ್ತಾ ಇಲ್ವಾ? ಏನೋ ಮರ್ತ್ಕೊಬಿಟ್ಟು ಅಕ್ಕಿ ಇಷ್ಟ ಆಟ ಮಾಡ್ಯಾರ ಹೆಣ್ಮಕ್ಳು. ಆ ಸುಮ್ಕಿನ ಮಗ, ಸುಮ್ಕಿನ ಅದ್ರಸ್ಬಿಡ ನೀನು. ನಾವು ಬಾ ಮಗಳೇಲಿ, ಬಾಯ್ಲಿ ಬಾಯ್ಲಿ, ನಾನು ಸೋಬಿತತ್ತೆ ಮನೆಗೆ ಹೋಯ್ತೀನಿ. ಬಾ ಮಗಳೇಲಿ. ಇಲ್ಲ ಅಜ್ಜಿ, ನಾನು ಅಲ್ಲಿಗೆ ಹೋಯ್ತೀನಿ, ನಾನು ಬರ್ಕೋಬೇಕು. ಆದ್ರೆ ಇದು ಏನಾರು ಆಟ ಮಾಡೋದವ?
ನಿನ್ನಂಗೆ ಕಲೆ ನಿನ್ನಂಗೆ ಅಟ್ಗಾತಿ ಅವಳು.
ಆಯ್ತು ಆಯ್ತು, ಅವಳ್ದೇನು ತಪ್ಪಿದದು? ಎಲ್ಲಾರ್ಗು ಬರ್ತಡೆ ಮಾಡ್ಕೊತಿದ್ದೀರಿ, ಅವೇನೊಂದು ಯಾಕೆ ಮರ್ತ್ಕೊಳಕ್ ಹೋಗಿದ್ರಪ್ಪ? ಗೋವಿಂದನ್ಗೆ ಯಾರ ಬೇಡವಾ ಮಗಳದು ಯಾವಾಗ ಅಂತ? ಅವನು ಎಲ್ಲ ಕಿತ್ತ ಅವತಾರ ಸೋಂಬೇರಿ ಕತಾಕು.
ಜಿ ನಾನು ಯಾರು ಬರ್ತಾರೆ ಮರ್ತ್ಕತಿತ್ತಿಲ್ಲ. ಅಲ್ಲಿ ಮಾವಂಗೆ ಹುಷಾರಿತ್ತಿಲ್ವ, ಬೆಂಗಳೂರಲ್ಲಿ ಇದ್ವಲ್ಲ ನಾವು, ನಮ್ಗೇನು ಗೊತ್ತಿದ್ರ ಬಗ್ಗೆ ತಲೆನಾಗ ಇಡ್ಸ್ಕೊಳ್ಳಿಲ್ಲ. ಅಲ್ಲ ಗೋವಿಂದಂಗೆ ನೆನಪಿರ್ಬೇಕು ತಾನೆ ನೀವೆಲ್ಲ ಜವಾಬ್ದಾರಿ. ಎಲ್ಲ ಅದಕ್ಕೆ ಗೊತ್ತಿಲ್ಲ, ಹೋದ ವರ್ಷ ಮಾಡಿದ್ವಲ್ಲ.
ಓ ನೆನ್ಸ್ಕೊತಾಳ ಅವಳು, ನೆನ್ಸ್ಕೊಂಡ್ ಕುಂತಿರ್ತಾಳೆ. ಅಯ್ಯೋ ಯಾರಿಗೆ ಹೇಳೋದು ಸುಮ್ಕಿರ್ಲ ಮದೇವ, ಹುಚ್ಚು ಹುಚ್ಚು ಬಂದಂಗೆ ಆಯ್ತದೆ ಕತ್ತಿರ್ಬಿಟ್ಟು ಎಲ್ಲ ಹೊಡ್ದಾಡೋದಕ್ಕೆ ತಗ ನನಗೆ. ಹಂಗ್ಲ ಮಾಡೋದೀಗ?
ತಲೆ ಯಾಕೆ ಇಡ್ಸ್ಕೊಂಡು ಸುಮ್ ಕೂತ್ಕೋ, ಅವಳಿಗೆ ಸರ್ಪ್ರೈಸ್ ಕೊಡೋದ ಎಲ್ಲ ರೆಡಿ ಮಾಡಿಸ್ಬಿಟ್ಟು ರಾತ್ರಿಗೆ ಈಗ ಹೋಗಿ ನಾನು ರಶ್ಮಿ ಕರ್ಕೊಂಡೋಗಿ ಅವ್ಳ ಜೊತೆ ಬಟ್ಟೆ ಆಮೇಲೆ ಕೇಕು ಗೀಕು ಎಲ್ಲ ತಗೊಬತ್ತೀನಿ. ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಅವಳ ನಡ್ಡು ಸೋಬತ್ತಿರ ಮನೇಲಿ ಇರ್ತಾಳೆ ಅವಳು. ಇವತ್ತು ಬರೀಕತ್ತೆ ಪಾಪತ್ಕೊಬಿಟ್ಟಳೆ, ಸೋಬ್ ಸೋಬತ್ತಿರ ಮನೇಲಿ ಇರಲಿ, ನಾವೆಲ್ಲ ರೆಡಿ ಮಾಡ್ಬಿಟ್ಟು ಕರ್ಕೊಬರಕಾಯ್ತು ಸುಮ್ಕಿರು.
ಮುಖರ್ ಮದೇವ ಅಷ್ಟು ಮಾಡ್ಲಾ, ಖುಷಿ ಆಗ್ಬೇಕು ಪಾಪಕಲ್ಲ. ಆದ್ರೂ ಭಾಳ ಬೇಜಾರಾಯ್ತದೆ ಅಲ್ವಾ, ಹಂಗೆ ಮಾಡ್ಬಾರ್ದಾಗಿತ್ತು. ನೆನ್ಸ್ಕೋಬೇಕು ಕಣಪ್ಪ, ನೆನ್ಸ್ಕೊಂಡು ಮಾಡ್ಬೇಕಲ್ವಾ. ಈಗ ಒಕ್ಕಡೆಯಿಂದ ಎಲ್ಲರೂ ಬರ್ತಡೇನು ಮಾಡ್ಕೊತೀರಿ. ಆ ಮಗ ಏನು ಮಾಡಿತ್ತು ಅದಕ್ಕೆ ಏನು ಅನ್ಸ್ತದೆ ಗೊತ್ತಲ್ಲ, ನಮ್ಮಮ್ಮ ಇಲ್ಲ, ನಮ್ಮಮ್ಮ ಬಿಟ್ಟು ಹೊಂಟೋದ್ಲು. ಹೇಳೋದ್ಲಲ್ಲ ಬಾಯ್ ಬಿಟ್ಟಯ್ಯ, ಹೇಳೋದ್ಲು ಕಣಪ್ಪ, ಅವತ್ತರ ಅತ್ತೆ ಬಿಟ್ಲು. ನಮ್ಮ ಅಮ್ಮ ಸರಿಯಾಗಿದ್ರೆ ನಮ್ಮ ಪರಿಸ್ಥಿತಿ ಯಾಕೆ ಹಿಂಗಾಯ್ತಿತ್ತು, ನಮ್ಮ ಅಮ್ಮ ಸರಿ ಇಲ್ದ ಹೊತ್ತಿಗೆ ನಮ್ಮ ಪರಿಸ್ಥಿತಿ ಹಿಂಗೆ ಆಗಿರೋದು ಅಂತ ಅತ್ತೆ ಬಿಡ್ತು ಕಣ್ ಮಗ ಬೆಣ್ಣು. ನನಗೆ ಒಂಥರ ಬೇಜಾರಾಗೋಯ್ತು
ಅಯ್ಯೋ ತೂ ನನಗೆ ಬೇಜಾರಾಯ್ತದೆ. ಏ ಬುಡಜ್ಜಿ ಏನಿಲ್ಲ, ನಾನು ನನ್ನ ಸರ್ಪ್ರೈಸ್ ಕೊಡೋಕ್ಕಾಯ್ತದೆ ಬಿಡು. ಅವಳಿಗೆ ಹೇಳ್ನೆ ಬಿಡಿ, ಮಾತಾಡ್ಸ್ನು ಬಿಡಿ, ಕರೀನು ಬಿಡಿ, ಸೋಬಿತ ಮನೇಲಿ ಇರಲಿ. ಈಗ ಹೋಗಿ ಎಲ್ಲನೂ ನಾವು ರೆಡಿ ಮಾಡಿಬಿಟ್ರೆ ಆಮೇಲೆ ಅವಳೇ ಖುಷಿ ಪಡ್ತಾಳೆ ಸುಮ್ಕಿರು.
ಮಗ. ಹಂಗೆ ಇನ್ಯಾ ಇನ್ಯಾರಿಗೂ ಹೇಳೋದು ಬೇಡ, ನಮ್ಮನೆ ಜನವೇ ಸಾಕು. ಸಾವಿತ್ರಕ್ಕನ ಒಂದು ಕೇಳದ ಮಾಡೋದಕ್ಕಲ್ಲ ಪಾಪ. ಪಾಪ ಬೆಣ್ಣೇನು ಮಾಡೋದ್ಲ, ಬೇಜಾರು ಮಾಡ್ಕೊಂಬಿಟ್ಟಾಳೆ ಕಲ ನನ್ನ ಮಗಳು. ಅಯ್ಯೋ ನನ್ನ ಮಗ ಅಷ್ಟೊಂದು ಯಾವತ್ತೂ ಬೇಜಾರು ಮಾಡ್ಕೊಂಡೈತಿಲ್ಲ, ನಾನು ಬರ್ತಾರೆ ಮರ್ತ್ಕೊಂಡವ್ರಲ್ಲ ಅನ್ಕೊಂಡು ಅಷ್ಟೊಂದು ಬೇಜಾರು ಮಾಡ್ಕೊಂಡದೆ. ಒಂದು ಅಚ್ಚುಕಟ್ಟಾಗಿರೋ ಬಟ್ಟೆ ತಕಪ್ಪ ಮಗ, ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟು, ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟು ಬಟ್ಟೆ ತಕಬ. ಕೇಕು ಬೇಕಾದ್ರೆ ಏನಾರು ಮನೇಲಿ ಅಡುಗೆ ಮಾಡಿಸ್ಬಿಡಿ ತಗೆ, ಖುಷಿ ಖುಷಿಯಿಂದ ಊಟ ಮಾಡ್ಕೊಂಡು ಚೆನ್ನಾಗಿರ್ಲಿ. ಏನಾದ್ರು ಸಿಹಿ ಊಟವ ಏನಾರು ಮಾಡಿಸ್ಬಿಡ್ಲ ತಗೆ.
ಸರಿ ಸರಿ ಹೋಗ್ಬಿಟ್ಟು ಬರ್ತೀವಿ ಬಿಡಿ.
ಅಜ್ಜಿ ಸಾಂಬಾರು ಏನು ಮಾಡಲಿ ಮಧ್ಯಾಹ್ನಕ್ಕೆ? ರಶ್ಮಿ, ಅಯ್ಯೋ ನೀನಾರ ನೆನ್ಸ್ಕೋಬೇಡ್ದ?
ಏನಜ್ಜಿ ಏನಾಯ್ತು, ಏನಂತ ಇದ್ದೀರಾ? ಏನ ದಿವಸ ನೋವು ಎಂದು ಬರ್ತಡೆ ಅಂತಲ್ವಾ? ಅಯ್ಯೋ ಸಾರಿ ಅಜ್ಜಿ, ನಿಜವಾಗ್ಲೂ ನಾನು ಒಂದು ವೀಕ್ ಹಿಂದೆನೇ ನಾನು ಅಲಾರಾಮ್ ಇಟ್ಕೊಂಡಿದ್ದೆ, ಏನು ಫೋನ್ ಕೆಟ್ಟೋಗಿ ಅದು ಆಫ್ ಆಗಿಬಿಟ್ಟಿದೆ. ಅಯ್ಯೋ ಎಷ್ಟು ಬೇಜಾರು ಮಾಡ್ಕೊಂಡ್ಲೋ ಏನೋ, ಬೆಳಿಗ್ಗೆಯಿಂದ ನನ್ನ ಜೊತೆ ಮಾತಾಡೇ ಇಲ್ಲ ನಾನು ಬಂದ ತಾವಿಂದನು. ನಾನು ಏನಕ್ಕೆ ಹಿಂಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾಳೆ, ನನ್ನ ಮಾ ನನ್ನ ಜೊತೆ ಮಾತಾಡ್ತಾನೆ ಇಲ್ವಲ್ಲ ಅಂದ್ಬಿಟ್ಟು ತುಂಬ ಬೇಜಾರಾಯಿತು ನನಗೆ. ಛೀ, ನಾನು ಡ್ಯಾಡಿ ಹುಷಾರಿರ್ಲಿಲ್ವಲ್ಲ ಅದ್ರ ಬಗ್ಗೆ ತಲೆಗೆಡ್ಸ್ಕೊಬಿಟ್ಟೆ ನಾನು, ಇದನ್ನೆಲ್ಲ ಮುನ್ಸ್ಕೆ ಹಾಕೊಳ್ಳಿಲ್ಲ. ಪಾಪ ಎಷ್ಟು ಹುಡುಗಿಗೆ ಬೇಜಾರಾಗಿದೆಯೇ ಏನೋ, ತುಂಬ ಬೇಜಾರಾಗ್ತಾ ಇದೆ ನನಗೆ. ಅಯ್ಯೋ ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ ಕಣ್ ಮಗ, ವಾತಾರಿಂದನೂ ನನ್ನ ಹಾಸ್ಟೆಲ್ ಸೇರಿಸಿ ಹಾಸ್ಟೆಲ್ ಸೇರಿಸಿ ನನ್ಗೆ ಬೇಕಾಗಿಲ್ಲ ಯಾರು ಬೇಕಂತೆ ಅಂತ ಏನಾಗ ಆಡ್ತಾ ಕುಂತದೆ. ಆದ್ರೂ ನಮ್ಮದು ಜಾಸ್ತಿ ಆಯ್ತು ಬಿಡಿ. ಛೇ, ನಾವು ಈ ಥರ ಮಾಡಬಾರ್ದಾಗಿತ್ತು ಅಜ್ಜಿ, ತುಂಬ ಬೇಜಾರಾಗ್ತಾ ಇದೆ. ಬಂದಿದ್ಲ ಇವಾಗ? ಬಂದಿದ್ಲು ಕಣವೇ, ಸೋಬಿತ ತರ ಮನೆಗೆ ಹೋಯ್ತೀನಿ ಅಂತ ಓದ್ಲು, ಅದೇನೋ ಬರಿಬೇಕು ಅಂದ್ಬಿಟ್ಟು. ನನಗಂತೂ ತುಂಬ ಬೇಜಾರಾಗ್ತಾ ಇದೆ ಮಧು, ಏನು ಮಾಡೋಣ?
ಲಕ್ಷ್ಮಿ ಬಾ, ಮೈಸೂರಿಗೆ ಹೊರ್ಟ್ ಬರೋದ. ಅಲ್ಲೇ ಆರ್ಡ್ರ್ ಇತ್ತಿಂದ ಹೋಗೋ ಕೇಕ್ ಆರ್ಡ್ರ್ ಮಾಡ್ಬಿಟ್ಟು ಆತಿನ ಬರೋಕೆ ಇಸ್ಕೊ ಬರೋಕ್ಕಾಯ್ತದೆ. ಹಂಗೆ ಅವಳಿಗೊಂದು ಜೊತೆ ಬಟ್ಟೆ ತಗೊಂಡು ಡೆಕೋರೇಷನ್ ಮಾಡೋ ಐಟಮ್ಸ್ ಎಲ್ಲ ತಂದ್ಬಿಡೋದ ಸರಿಯಾ? ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಂಗೆ ಮಾಡೋದ, ಖುಷಿ ಆಗ್ಬೇಕು ಅವಳಿಗೆ. ಹೇಳಕ್ಕೆ ಹೋಗ್ಬಿಡ್ದು ಯಾರು ಬೇ.
ಆ ಮಧು ಪಾಪ ಮಾಡೋಣ, ಅವಳಿಗೂ ಬೇಜಾರಾಗುತ್ತೆ ಅಲ್ವಾ? ಪಾಪ ಅವ್ರ ಅಮ್ಮ ಇಲ್ಲ ಅಂತ ಅವಳಿಗೆ ಫೀಲ್ ಆಗಲ್ವಾ? ನನಗೂ ತುಂಬ ಬೇಜಾರಾಗ್ತಾ ಇದೆ ನಿಜ, ಪ್ರಾಮಿಸ್ ನನ್ಗೆ ಗೊತ್ತಿಲ್ಲ, ಇಲ್ಲಾಂದ್ರೆ ಫೋನ್ ಮಾಡಾದ್ರೂ ವಿಶ್ ಮಾಡ್ತಿದ್ದೆ.
ಆಯ್ತು ಹೋಗ್ರವ, ಈಗಲೂ ಏನಾಗಿಲ್ಲ, ಹೋಗು ತರೋಗಿ. ಏನು ಮಾಡಿ ಆಟ, ನಿಮ್ಮ ಅಜ್ಜಿಂಗೆ ಆಟ ಜಾಸ್ತಿ ಕಣವ ಅವಳಿಗೆ, ಏನು ಮಾಡೋಕ್ಕಾಯ್ಕಿಲ್ಲ. ಒಂಚೂರು ಕಾಪಿ ಇಷ್ಟೇ. ಆಯಿತು ಹೋಗವ, ಹೋಗಲ್ಲ ಮದೇವ, ಓಟ್ ಬರೋಗಪ್ಪ.
ಸರಿ ಮಧು, ನಾನು ಹೋಗಿ ರೆಡಿ ಆಗ್ಬಿಟ್ಟು ಬರ್ತೀನಿ, ಹೋಗೋಣ.
ಸರಿ ಹೋಗು, ರೆಡಿ ಆಗ್ಬಿಟ್ಟು ಬರೋಕೆ ಬೇಗ ಹೋಗದ.
ಅಜ್ಜಿ ಸಾಂಬಾರ್ ಏನು ಮಾಡೋದು? ಅವಳೇನು ಮಾಡ್ತಿದ್ದಳವಲ್ಲ ಆತ, ಅವಳಿಗೆ ಜ್ಞಾನ ಇತ್ತಿಲ್ವಂತ ಮುಗಿನ ಬರ್ತಾಡೆ ಅನ್ಸ್ಕೋಬೇಕು ಅಂತ ಗೊತ್ತಿಲ್ವಂತ ಅವಳಿಗೆ, ಹೋದ ವರ್ಷ ಮಾಡಿತಿಲ್ವಾ? ಆ ಇಂಥ ದಿವಸ ಅಂತ ಗೊತ್ತಿಲ್ವಂತ ಹೇಳು. ಅಯ್ಯೋ ಅಜ್ಜಿ ಅದೇನು ಗೊತ್ತಿಲ್ಲ ಅಜ್ಜಿ, ಎಲ್ಲೋ ಮರ್ತ್ಬಿಟ್ರೇನೋ ಅವರು. ಆಯ್ತು ಹೋಗಿ ತಗಿ, ಏನಾರ ಅಲ್ಲಿ ಅವಳು ಮಾಡ್ತಾಳೆ ಅಡುಗೆ. ಅಲ್ಲಿ ನೋಡಲ್ಲಿ ಹಿತ್ಲಲ್ಲಿ ಹೀರೆಕಾಯಿ ಇದ್ದ ಕುಯ್ದ್ಕ ಬಂದು ಮಡ್ಗಿವ್ನಿ, ಅದೊಂಚೂರು ಸಿಪ್ಪೆ ಗಿಪ್ಪೆ ಎಲ್ಲ ವಾರ್ದ್ಬಿಟ್ಟು ಇರಾರ ತತ್ತ ಇಲ್ಲಿ ತುರೆ ಮಣೆ ಕೊಡಿಲಿ, ಕಾಯಿ ತುರೆ ಮಣೆನುವೇ ಹೀರೆಕಾಯಿನೂ ಕೊಡಿಲಿ, ನಾನು ಕುಯ್ಕೊಡ್ತೀನಿ ಸಣ್ಣಕ್ಕೆ. ಅವಳ ಹೆಸರು ಮಾಡ್ತಾಳೆ, ನೀವು ಓಟ್ ಪರೋಗಿ ಹೋಗ್ರವ, ಓಟ್ ಪರೋಗಿ ಪಾಪ, ಅದನ್ನ ಬೇಜಾರು ಮಾಡೋದು ಬೇಡ ಪಾಪ, ತಬ್ಬಲ್ ಮಕ್ಕಳು ಅನ್ಸ್ಬಾರ್ದು. ನನ್ನ ಮಗ ಗೋವಿಂದನಿಗೆ ಒಂಚೂರುವೆ ಜವಾಬ್ದಾರಿ ಅನ್ನೋದೇ ಇಲ್ಲಕಂತ ಹೋಗು, ಎಲ್ಲ ಅನ್ವೇತಗೆ ಥೂ.
ಜಿ ಬಿಡು, ತಲೆಗೆಡ್ಸ್ಕೊಬೇಡ, ಸರ್ಪ್ರೈಸ್ ಕೊಡೋದು ಅವಳು ಖುಷಿಯಾಗಂಗೆ ಸರಿಯಾ? ನೀವೇನು ತಲೆಗೆಡ್ಸ್ಕೊಬೇಡಿ ಸುಮ್ಕಿರಿ, ಯಾರು ಹೇಳ್ಬೇಡಿ ಮಾತ್ರ ಕೇಕು ಗೀಕ್ ತರಕ್ಕೆ ಹೋಗೋದೆ ಬಟ್ಟೆ ತರಕ್ಕೆ ಹೋಗೋದೆ ಅಂತ ಅವಳಿಗೆ. ನೋಡು ಅವಳು ಖುಷಿ ಪಡಬೇಕು, ಆ ಥರ ಮಾಡೋದ ಸರಿ ಜಿ?
ಸರಿ ಕಣಪ್ಪ, ಹೆಂಗಾರಲ್ಲಿ ನನ್ನ ಮಗಳು ನಗ್ನಗಿತ ಇದ್ಬಿಟ್ರು ಸಾಕಂದ್ರಪ್ಪ, ಬೇಜಾರು ಮಾಡ್ಬಿಡಿ ಕಣ್ರಲ್ಲ ಅವಳಿಗೆ, ಬೇಜಾರು ಮಾಡ್ಬಿಡಿ ನನ್ನ ಮಗಿಗೆ, ಹೊಟ್ಟೆ ಉರಿತದೆ ಕಣಪ್ಪ. ಮುಂಡೆ ತೊಡಗಾಲ್ ಮುಂಡೆ ಅವಳು ಸರಿಯಾಗಿದ್ದಿದ್ರೆ ಅವ್ರ ಹೋಗುರ್ ಸಟ್ಟಿ ಇಷ್ಟಕ್ಕೆಲ್ಲ ಆಯ್ತಿತ್ತಿಲ್ಲ. ಎತ್ತು ಮುಂಡೆ ಅವಳು ಜ್ಞಾನ ಇಲ್ದಾನೆ ಓದ್ಲು. ಇವತ್ತು ಈ ಮಕ್ಕಳು ನೋಡ್ರೆ ನನಗೆ ಅಯ್ಯೋ ಅನಿಸ್ತದೆ. ಹಾಳಾದ ಮುಂಡೆ ನಮಗೂ ಜ್ಞಾನ ಬರ್ಬೇಡ್ದ? ನನಗೆ ನಾವೇನು ಓದಿದವ ಬರ್ದಿದ್ದವ ನಿಮಗೆ? ಏನಾರು ಒಂದು ಪೇಪರ್ಗೋ ಪಾಪರ್ಗೋ ಬಾರ್ದು ಇದಕ್ಕೆ ಮನೇಲಿ ಕ್ಯಾಲೆಂಡರ್ ಇರ್ತವೆ, ಗುರ್ತಾಕ್ಬಿಟ್ಟು ಬರ್ಕೋಬೇಕು ಇಂತಿಂತಿರ್ದು ಬರ್ತಡೆ ಅಂತ. ನಾವಾರ ಆಚರಿಸ್ಕೊಳಕಿಲ್ಲ, ನೀವಾರ ಆಚರಿಸ್ಕೊಳಕಿಲ್ವ ಬರ್ತಡೆ ಬರ್ತಡೆ ಅಂತ? ಅದೇನು ಬರ್ದಿ ಗಿರ್ದಿ ಮಡಿಕಳು ಮಾ ಮಾಡು ಮಾ ಮುಟ್ಟು ಅಂತ ಹೇಳಕ್ಕಿಲ್ಲ, ಎಲ್ಲನೂ ಹೇಳ್ಕೊಡ್ಬೇಕು ನಾವೇ. ನಮ್ಮ ಕಾಲದಲ್ಲಿ ಹಿಂಗಿತ್ತ ಇವೆಲ್ಲ ಇದ್ವಾ ಕಂಡಿದ್ವ ನಾವು? ಅಯ್ಯೋ ಹೋಗತ್ತಾಗೆ ಅವ ಇದಾವೇನತ್ತ ಸಖತ್ ಬೇಜಾರು ಮಾಡ್ಕೊಬಿಡ್ತು ಕಣಪ್ಪ, ಭಾಳ ಬೇಜಾರಾಯ್ತು ನನಗೆ ಬೆತ್ತಾಗೆ. ಓಲೆ ಮತ್ತೆ ಮತ್ತೆ ಇನ್ನೇನು ಮಾಡೋಕ್ಕಾಗಿಲ್ಲ, ಓಟ್ ಬರೋಗು.
ಸರಿ ಸರಿ ಆಯ್ತು ಅಜ್ಜಿ, ಓಟ್ ಬರ್ತೀನಿ ಬಿಡು, ಬೇಜಾರು ಮಾಡ್ಕೊಬೇಡ, ಏನಿಲ್ಲ ಎಲ್ಲ ಸರಿ ಆಯ್ತದೆ, ಅವಳೇ ಸರಿ ಆಯ್ತಾಳಂತೆ, ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.